ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti ಮಾತಾಡೋದು ನೋಡ್ರಿ. ಇವಾಗ ದೀಪಾವಳಿಗೆ ಕಡಿಪಾಡ್ಯಾಗ ಗಾಡಿ ತೊಗೋಬೇಕಂದಿದ್ದು, ಅವತ್ತಿರಲಿಲ್ಲ, ನಾನು ತೊಗೊಂಡಿರ್ಕಿಲ್ಲ. ಆಮೇಲೆ ಈಗ ನಾವು ಮೊನ್ನೆ ಬುಧವಾರ ದಿನ ಗಾಡಿ ಎಲ್ಲ ಬುಕ್ ಮಾಡಿ ಬಂದು ಸ್ಕೂಟಿ ನಾವು ತೊಗೋಬೇಕಂತ ಹೋಗಿದ್ದ ಬೇರೆ ಸ್ಕೂಟಿ ಇತ್ತು, ಈಗ ತೊಗೊಳ್ಳೋದ ಬೇರೆ ಸ್ಕೂಟಿ ಆಯಿತು. ಅದನ್ನು ನೋಡ್ರಿ, ಈಗ ನಾವೆಲ್ಲ ಬುಕ್ ಮಾಡಿದ್ಮೇಲೆ ಈ ಥರ ಎಲ್ಲ ರೆಡಿ ಮಾಡ್ತಾರೆ. ಮೊದಲು ಒಂದು ಸ್ವಲ್ಪ ಹಂಗೆ ಡಮ್ಮಿಗತೆ ಇಟ್ಟುಬಿಟ್ಟಿರ್ತಾರೆ, ಅದಕ್ಕೆ ಏನೇನೋ ಮತ್ತು ಏನೇನೋ ಬ್ಯಾಟ್ರಿ ಏನೇನೋ ಹಾಕಿ ರೆಡಿ ಮಾಡ್ತಾರೆ. ಇವಾಗ ಇಲ್ಲಿ ಪೂಜೆಗೆ ಸಾಯಂಕಾಲ ನಾವೆಲ್ಲ ರೆಡಿ ಮಾಡ್ಕೊಂಡು ಸಾಯಂಕಾಲ ನೋಡ್ಬೋದು ಇಷ್ಟು ಚಂದ ರೆಡಿ ಮಾಡಿಕೊಟ್ರು. ಈಗ ಪೂಜೆಗೆ ರೆಡಿ ಮಾಡ್ಕೊಂಡೇವಿ. ನಾವು ತೊಗೊಂಡಿರುವಂಥ ಸ್ಕೂಟಿ ಹೆಂಗೈತಿ ಏನ ಅಂಥೇಳಿ ನೀವು ತಿಳಿಸ್ಬೋದು. ಆದ್ರೆ ಸ್ಕೂಟಿ ಏನೋ ಚಲೋನ ಐತಿ ಅಂದರು, ಬಟ್ ನಮ್ಮ ಮಗಳಿಗೆ ಸ್ಕೂಟಿ ತೊಗೊಂಡೇವಿ. ಅದ್ರ ಬಗ್ಗೆ ನೀವು ಆ ಸ್ಕೂಟಿ ಬಗ್ಗೆ ಏನಾದರೂ ಗೊತ್ತಿದ್ರೆ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸ್ರಿ. ಸ್ಕೂಟಿ ಹೆಂಗೈತೆ ಅನ್ನೋದು ತಿಳಿಸೋದಂತೆ ಮರಿಬ್ಯಾಡ್ರಿ. ಈಗ ನೋಡ್ಬೋದು ನಮ್ಮ ತಿಲಕ ಪೂಜೆ ಮಾಡಾಕತ್ತಾನು. ಅಂತೂ ಇಂತೂ ಒಟ್ಟು ಸ್ಕೂಟಿ ತೊಗೋಬೇಕನ್ನೋದಿತ್ತು, ಸ್ಕೂಟಿ ತೊಗೊಂಡು ನೋಡ್ರಿ. ನೀವು ಪೂಜೆ ಮಾಡೋಣ ನಾ ತಲೆ ಮೇಲೆ ಅರ್ಬಿ ಏನೂ ಹಾಕೊಲ್ದ ಅಂದ್ರೆ ನಮ್ಮಲ್ಲಿ ಕ್ಯಾಪ್ ಹಾಕ್ಕೋತಾರೋ, ಹಾಗಾಗಿ ಕ್ಯಾಪ್ ಓದಿರಲಿಲ್ಲ, ಕರ್ಚಿಪ್ ಹಾಕ್ಕೊಂಡು ಪೂಜೆ ಮಾಡಿದ್ದು ನೋಡ್ರಿ. ಈ ಪೂಜೆ ಮುಗಿದ ತಕ್ಷಣ ನಾನು ನಾವೇನು ಮಾಡಿದ್ವಿ ಅಂದ್ರೆ ಮನೆಗೆ ಗಾಡಿ ತೊಗೊಂಡು ಬಂದು ಇವಾಗ ನೋಡ್ಬೋದು ಕಲರ ಇದು ಒಂದೈತೆ ನೋಡ್ರಿ. ವೈಟ್ ಅಷ್ಟೊಂದೇನ ಸರಿ ಇದ್ದಿರಲಿಲ್ಲ, ಹಾಗಾಗಿ ಬ್ಲ್ಯಾಕ ತೊಗೊಂಡು ಗಾಡಿ ಮಾತ್ರ ಪಿಕಪ್ಪು ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಐತೆ ನೋಡ್ರಿ. ಮತ್ತು ಇದು ಪೂಜೆ ಆದ್ಮೇಲೆ ಏನು ಮಾಡ್ರಂದ್ರೆ ಅವ್ರು ಓಪನಿಂಗ್ ವಿಡಿಯೋ ಮಾಡಿಸ್ಯಾರ ನೋಡ್ರಿ. ಪೂಜೆ ಆಗುತ್ತಕ್ಕ ಮೊದ್ಲು ಹಂಗೆ ಮಾಡಬಾರ್ದು ಅಂಥೇಳಿ ಪೂಜೆ ಎಲ್ಲ ಮಾಡಿ ಮುಗಿಸಿ ಅದಕ್ಕೊಂದು ಅರ್ಬಿ ಮುಚ್ಚಿಸಿ, ಈಗ ಒಂದು ಅದೊಂದು ಪ್ಯಾಷನ್ ಬಂದೈತ್ರಲ್ಲ ಹಿಂಗೆ ಅರ್ಬಿ ಅದನ್ನು ಜಗ್ಗಿ ತೆಗೆದು ಅದು ಗಾಡಿ ಕಾಣ್ತೈತೆ. ಹಾಗಾಗಿ ಆಮೇಲೆ ಅದನ್ನು ಮಾಡಿಸಿರು. ಈಗ ಇದನ್ನೆಲ್ಲ ಮಾಡಿಕೊಂಡು ಅದೊಂದು ಗಾಡಿವೆಲ್ಲ ಪೇಪರ್ಸ್ ಎಲ್ಲ ಒಂದು ರೆಡಿ ಆಗ್ಬೇಕಂದ್ರೆ ಸಾಯಂಕಾಲ ನನ್ನ ಸರ್ವರ್ ಬಿಜಿ ಇತ್ತು, ಒ ಟಿ ಪಿ ಅಂತ ಏನು ಮಾಡ್ರು ಬರವಾತಾಗಿತ್ತು. ಹಾಗಾಗಿ ನನ್ನ ಮಗಳ ಅದೇ ನೋಡ್ಕೋತ ನೋಡ್ಕೋತ ಅಂದ್ರೆ ಕತ್ಲಾಗೇ ಬಿಟ್ಟಿತ್ತು ನೋಡ್ರಿ. ನಾನು ಹೋಗೀನಿ, ನಮ್ಮ ತಂಗಿ ಮತ್ತು ನಮ್ಮ ಸಾನ್ವಿ ಎಲ್ಲರೂ ಹೋಗಿದ್ದು. ಇಲ್ಲಿ ನೋಡ್ರಿ, ಅದು ಇದು ಒ ಟಿ ಪಿ ಬರಲ್ದಾಗಣ ಎಷ್ಟೊತ್ತಕ ಆಗತ್ತಿತ್ತು. ಅಂತೂ ಇಂತೂ ಒಟ್ಟು ಒ ಟಿ ಪಿ ಬತ್ತು ನೋಡ್ರಿ. ಬತ್ತ ಮೇಲೆ ಇನ್ಸೂರೆನ್ಸದ್ದು ಪೇಪರ್ಗಳೆಲ್ಲ ಸಹಿ ಅದು. ಹಾಗಾಗಿ ಇವಾಗ ಬಂದು ನೋಡ್ರಿ ನಮ್ಮ ಸಂಜೆಕ ಆಕೆ ಸಂಬಂಧ ತೊಗೊಂಡಿದ್ದು. ಇವಾಗ ನಮ್ಮ ಸಾನಿ ಆಕೆ ಕೂಡಿ ಅಂತೂ ಪರ್ದ ತೆಗೆದ್ರು. ಇವರು ಫಸ್ಟ್ ನಮ್ಮ ಮನೆಯವರು ನಮ್ಮ ಮೈದ್ನ ಫಸ್ಟ್ ಅವರ ಟ್ರೈ ಮಾಡ್ರು.
ನೋಡ್ಬೋದು ಎಷ್ಟು ಕತ್ಲಾಗೈತಿ. ನಾನು ಯಾವುದೋ ಪೂಜೆ ಆಯ್ತು ಏನೋ ಮಾಡಿಸ್ಬೇಕಾದ್ರೆ ಗುರುವಾರ ಮಾಡಿಸ್ತೇನೆ ರೀ. ಹಾಗಾಗಿ ನಮ್ಮ ಮನೆಯವರು ಡ್ಯೂಟಿಗೆ ಹೋಗೋರಿದ್ರೆ ನಾನು ಬುಧವಾರ ಸಾಯಂಕಾಲನ ತೊಗೊಂಡು ಬಂದು ತಂದ ಗುರುವಾರ ಇಲ್ಲಿ ಬಾಬಾನ ಗುಡಿ ಮುಂದೆ ಪೂಜೆ ಮಾಡಿಸ್ಕೊಂಡಿವಿ. ಮಾಡಿಸ್ಕೊಂಡಾದ್ಮೇಲೆ ಮತ್ತು ನಾವು ಯಲ್ಲಮ್ಮನ ಗುಡ್ಡಕ್ಕೆ ಹೋದ್ವು ನೋಡ್ರಿ. ಯಲ್ಲಮ್ಮನ ಗುಡ್ಡಕ್ಕೆ ಹೋದ್ರೆ ಅಂತ ಅಲ್ಲೇನು ಅಷ್ಟೊಂದೇನು ಗದ್ದಲಿದ್ದಿರಲಿಲ್ಲ ಗುಡ್ಡದ. ಅಲ್ಲಿಯೂ ಯಲ್ಲಮ್ಮನ ದರ್ಶನ ಮಾಡ್ಕೊಂಡು ಯಲ್ಲಮ್ಮನ ಪ್ರಸಾದ ಗಾಡಿಗೆ ಹಚ್ಚಿ ಯಲ್ಲಮ್ಮನ ಮೇಲಿನ ಮಾಲೆ ಹಾಕ್ಕೊಂಡು ಆಮೇಲೆ ನಾವು ಊರ ಕಡೆ ಬರಾಕತ್ತು. ನೋಡ್ಬೋದು ನೀವು ನಮ್ಮ ಗುಡ್ಡ ಎಷ್ಟು ಶಾಂತ ಐತಿ ಮತ್ತು ಗದ್ದಲಂತ ಏನೂ ಇಲ್ಲ, ಅನ್ ಸ್ವಚ್ಛ ಐತಿ. ಮಂದಿ ಕಡಿಮೆ ಇದ್ರೆ ಗುಡ್ಡ ಸ್ವಚ್ಛ ಇರ್ತೈತೆ ನೋಡ್ರಿ ನಮ್ದು. ಮಂದಿ ಜಾಸ್ತಿ ಇತ್ತಂದ್ರೆ ಬಂದ ಮಂದಿ ಅಂತ ಬರ್ರೀ ಹೊಲಸು ಸಿಡಿಸ್ಬಿಡ್ತಾರೆ ರೀ. ಇಲ್ಲಿ ಜೋಗಮ್ಮಗಳು ಎಲ್ಲರೂ ಇರ್ತಾರೆ. ಮತ್ತು ಮೇನ್ ಇಲ್ಲಿ ಏನು ಮಾಡ್ತಾರಂದ್ರೆ ಗುಡಿ ಒಳಗೆ ರೀ, ಯಾರು ದೊಡ್ಡ ದೊಡ್ಡ ಕಾಣಿಕೆಗಳನ್ನು ತೊಗೊಂಡು ಬಂದಿರ್ತಾರೋ, ಸೆ ರೇಷ್ಮೆ ಸೀರೆ ತಂದಿರ್ತಾರೆ, ಅವ್ರಿಗೆ ಬೇರೆ ಕಡೆಯಿಂದ ಎಂಟ್ರಿ. ಉಳ್ದವ್ರಿಗೆಲ್ಲ ನಮ್ಗೆ ಸವದತ್ತಿ ಅವ್ರಿಗೆ ಒಂದು ಕಡೆ ಎಂಟ್ರಿ, ಆಮೇಲೆ ಬೇರೆ ಊರ ಕಡೆಯಿಂದ ಬಂದವ್ರಿಗೆಲ್ಲ ಒಂದು ಕಡೆ ಎಂಟ್ರಿ ಇರ್ತೈತಿ. ಪೂಜೆ ಮಾತ್ರ ಸಖತ್ ಮಾಡಿದ್ರು ನೋಡ್ರಿ. ಇಲ್ಲಿ ನಮ್ಮ ಯಲ್ಲಮ್ಮನ ಫೋಟೋ ಹಾಕ್ಯಾರ, ತೋರಿಸ್ತೇವೆ. ಅದಕ್ಕೂ ಮಾಲೆ ಗೀಲೆ ಎಲ್ಲ ಚಂದ ರೆಡಿ ಮಾಡಿದ್ರು ನೋಡ್ಬೋದು. ಮತ್ತು ಎಲ್ಲ ಮುಂದೆ ವಿಡಿಯೋ ಅಲಾವ್ ಇರಂಗಿಲ್ಲ, ಹಾಗಾಗಿ ನಾ ಫೋಟೋದೊಳಗನ ನಿಮಗೆ ದರ್ಶನ ಕೊಡ್ಸೇವಿ, ಇಲ್ಲೇ ದರ್ಶನ ಮಾಡ್ಕೊಂಬಿಡ್ರಿ. ಹಿಂಗೆ ನಾವು ಇವತ್ತಿಂದ ಗಾಡಿ ಪೂಜೆದಾತು, ನಾವು ದೇವ್ರಿಗೆ ಅಡ್ಡಾಡಿದ್ದಾತು, ಎಲ್ಲ ಲಾಗ ನಾನು ಮಾಡಿ ಹಾಕೀನಿ. ನಿಮಗೆ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಯಾವ ಗಾಡಿ ತೊಗೊಂಡ್ರಿ ದೀಪಾವಳಿಗೆ, ಏನು ಹೊಸದು ಖರೀದಿ ಮಾಡ್ಯಾರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದಂತ ಮರಿಬೇಡ್ರಿ. ನಮ್ಮ ಪೇಜ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಾ ಫಾಲೋ ಮಾಡಿರಿ. ಮತ್ತು ಸಿಗೋಣಂತ ಮುಂದಿನ ಲಾಗ್ನ್ಯಾಗ. ಧನ್ಯವಾದಗಳು. ನೋಡ್ಬೋದು ಗುಡ್ಡೇನು ಅಷ್ಟೊಂದು ಗದ್ದಲಿಲ್ಲ.